ಬೇತಮಂಗಲ ಮತ್ತು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯಗಳಲ್ಲಿ ಬಸವಣ್ಣನವರ ಜಯಂತ್ಯೋತ್ಸವ. ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ಸಲ್ಲಿಸಿದ ಸದಸ್ಯರು. ವಿಶ್ವಗುರು ಬಸವಣ್ಣನವರ 894ನೇ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದಲ್ಲಿ ಅಧ್ಯಕ್ಷರು ಅಯ್ಯಪಲ್ಲಿ ಮಂಜುನಾಥ್ ಮತ್ತು ಪಿಡಿಒ ಶ್ರೀನಿವಾಸ ಮೂರ್ತಿರವರ ನೇತೃತ್ವದಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇತ್ತ ಬೇತಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ವಿನು ಕಾರ್ತಿಕ್ ರವರ ನೇತೃತ್ವದಲ್ಲಿ ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಅವರ 892ನೇ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ನಮ್ಮ ಬಸವಣ್ಣನವರು 1134ರಲ್ಲಿ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಎಂಬ ಗ್ರಾಮದಲ್ಲಿ ಎಂಬ ಪುತ್ರರಾಗಿ ಬಸವಣ್ಣನವರು ಬಸವನ ಬಾಗೇವಾಡಿಯಲ್ಲಿ ಜನಿಸುತ್ತಾರೆ. ಇವರು 12ನೇ ಶತಮಾನದ ವಚನಕಾರರು ಎಂದು ಪ್ರಸಿದ್ಧರಾಗಿದ್ದಾರೆ ಮತ್ತು ಇವರ ಅಂಕಿತ ನಾಮ ಬಂದ್ಬಿಟ್ಟು ಕೂಡಲ ಸಂಗಮ ದೇವ ಎಂದು ಹೇಳಬಹುದು. ಇವರು ಸುಮಾರು ಕೃತಿಗಳನ್ನು, ವಚನಗಳನ್ನು ಸಹ ರಚನೆ ಮಾಡಿದ್ದಾರೆ. ಇವರು 12ನೇ ಶತಮಾನದ ವಚನಕಾರರಲ್ಲಿ ಪ್ರಮುಖ ಶ್ರೇಷ್ಠ ವಚನಕಾರರೆಂದೇ ಪ್ರಸಿದ್ಧರಾಗಿದ್ದಾರೆ. ಮತ್ತು ಇವರು ಕಾಯಕವೇ ಕೈಲಾಸ ಎಂಬ ಒಂದು ಮಾತನ್ನು ಸಹ ನಮಗ್ ಸಾರಿದ್ದಾರೆ. ಮತ್ತು ಇವರು ಅನುಭವದ ಮಂಟಪವನ್ನು ರಚನಾಕಾರರು ಎಂದು ಕೂಡ ನಾವು ಹೇಳ್ಬೋದು. ಮತ್ತು ಇವರ ಜೊತೆಯಲ್ಲಿ ಸುಮಾರು ಜನ ರಚನಾಕಾರರು ಮತ್ತು ಇವರನ್ನ ಸಮಾಜವಾದಿ ಮತ್ತು ಕವಿ ಸಹ ಎಂದು ಹೇಳಬಹುದು. ಅದಕ್ಕೆ ಇವ್ರದ 1134ನೆಯ ಜನ್ಮದಿನವನ್ನು ನಾವು ಇಂದು ನಮ್ಮ ಪಂಚಾಯತಿಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಅವ್ರಿಗೆ ಶುಭಾಶಯ.